ಯೆಲ್ಲೋ ಲೈನ್ ಮೆಟ್ರೋ ಪ್ರಯಾಣಿಕರಿಗೆ ಇಂದಿನಿಂದ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಇಷ್ಟು ದಿನಗಳ ಕಾಲ R V road to Bommasandra metro ಮಾರ್ಗದಲ್ಲಿ ಮೂರು ರೈಲುಗಳು ಮಾತ್ರ ಸಂಚಾರ ಮಾಡ್ತಿದ್ವು. ಇಂದು ಬೆಳಗ್ಗೆ ಆರು ಗಂಟೆಯಿಂದ ನಾಲ್ಕನೇ ರೈಲು ಕೂಡ ಟ್ರ್ಯಾಕಿಗೆ ಇಳಿದಿರುವಂಥದ್ದು. ಸದ್ಯ ನಾನೀಗ ಬೊಮ್ಮಸಂದ್ರ ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನಲ್ಲಿದ್ದೀನಿ. ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ಇದು Bommasandra metro station. Bommasandra metro ಸ್ಟೇಷನ್ನಿಂದ R V ರೋಡಿಗೆ ಈ ಒಂದು ಮೆಟ್ರೋ ರೈಲು ಕೂಡ ಸಂಚಾರ ಮಾಡಲಿರುವಂಥದ್ದು. ದೃಶ್ಯಗಳಲ್ಲಿ ನೀವು ಕೂಡ ನೋಡ್ತಾ ಇದ್ದೀರಾ. ಇದು ಯೆಲ್ಲೋ ಲೈನ್ನಲ್ಲಿ ಸಂಚಾರ ಮಾಡ್ತಿರುವಂತಹ ನಾಲ್ಕನೇ ಮೆಟ್ರೋ ರೈಲ್ ಆಗಿರುವಂಥದ್ದು. ಅಂದರೆ ಇಷ್ಟು ದಿನಗಳ ಕಾಲ ಇಪ್ಪತ್ತ ಐದು ನಿಮಿಷಕ್ಕೆ ಒಂದು ಮೆಟ್ರೋ ರೈಲು ಸಂಚಾರವನ್ನು ಮಾಡ್ತಿತ್ತು. ಇಂದು ಬೆಳಗ್ಗೆ ಆರು ಗಂಟೆಯಿಂದ ಹತ್ತೊಂಬತ್ತು ನಿಮಿಷಕ್ಕೆ ಒಂದು ಮೆಟ್ರೋ ರೈಲುಗಳು ಕೂಡ ಸಂಚಾರವನ್ನು ಆರಂಭ ಮಾಡಲಿರುವಂಥದ್ದು. ಇದು ಟ್ರೈನ್ನ ಒಳಭಾಗದ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಮೊದಲ ರೈಲಿದು. ಅಂದರೆ ಬೊಮ್ಮಸಂದ್ರದಿಂದ ಆರ್ ವಿ ರೋಡಿಗೆ ಸಂಚಾರವನ್ನು ಮಾಡ್ತಿರುವಂತಹ ಮೊದಲ ರೈಲಾಗಿರುವಂಥದ್ದು. ಇಲ್ಲಿಂದ ಒಂದು ಹದಿನಾರು ಮೆಟ್ರೋ ಸ್ಟೇಷನ್ಗಳು ಕೂಡ ಇರುವಂಥದ್ದು. ಹತ್ತೊಂಬತ್ತು ಪಾಯಿಂಟ್ ಹದಿನೈದು ಕಿಲೋಮೀಟ್ರು ವಿಸ್ತೀರ್ಣವನ್ನು ಹೊಂದಿರುವಂಥದ್ದು. ಅಂದರೆ ಆಗಸ್ಟ್ ಹತ್ತನೇ ತಾರೀಕು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಒಂದು ಮಾರ್ಗಕ್ಕೆ ಗ್ರೀನ್ ಸಿಗ್ನಲ್ ಅನ್ನು ಕೂಡ ಕೊಟ್ಟರು. ಹನ್ನೊಂದನೇ ತಾರೀಕಿನಿಂದ ಈ ಒಂದು ಮೆಟ್ರೋ ಮಾರ್ಗ ಸಾರ್ವಜನಿಕರಿಗೆ ಮುಕ್ತವಾಯಿತು. ಹಾಗಾಗಿ ಅಂದಿನಿಂದ ಇಲ್ಲಿವರೆಗೂ ಕೂಡ ಮೆಟ್ರೋ ಪ್ರಯಾಣಿಕರಿಗೆ ಇದ್ದಂಥದ್ದೇ ಒಂದೇ, ಅಂದರೆ ಈ ಒಂದು ಮಾರ್ಗಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಟ್ರೋ ಟ್ರೈನ್ಗಳು ಬರಬೇಕು, ಅವಧಿ ಕಡಿಮೆ ಆಗಬೇಕು ಅಂತಂದರೆ ಸಾಮಾನ್ಯವಾಗಿ ಈಗ ಗ್ರೀನ್ ಲೈನ್ ಇರ್ಬೋದು, ಪರ್ಪಲ್ ಲೈನಲ್ಲಿ ನಾಲ್ಕರಿಂದ ಐದು ನಿಮಿಷ, ಆರು ನಿಮಿಷ, ಏಳು ನಿಮಿಷ ಈ ತರಹ ಮೆಟ್ರೋ ರೈಲುಗಳು ಸಂಚಾರ ಮಾಡುತ್ತೆ. ಆದರೆ ಆರ್ ವಿ ರೋಡ್ ಟು ಬೊಮ್ಮಸಂದ್ರದಲ್ಲಿ ಕೇವಲ ಮೂರು ರೈಲುಗಳು ಮಾತ್ರ ಇದ್ದಂತಹ ಕಾರಣಕ್ಕಾಗಿ ಇಪ್ಪತ್ತ ಐದು ನಿಮಿಷಕ್ಕೆ ಒಂದು ಮೆಟ್ರೋ ರೈಲುಗಳು ಸಂಚಾರವನ್ನು ಮಾಡ್ತಾ ಇತ್ತು. ಇವತ್ತಿನಿಂದ ಅಂದರೆ ನಾಲ್ಕನೇ ಟ್ರೈಲು ನಾಲ್ಕನೇ ರೈಲು ನಮ್ಮ ಮೆಟ್ರೋಗೆ ಸೇರ್ಪಡೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ನಿಮಿಷಕ್ಕೆ ಒಂದು ಮೆಟ್ರೋ ರೈಲುಗಳು ಕೂಡ ಸಂಚಾರವನ್ನು ಮಾಡ್ತಿರುವಂಥ ಸಾಕಷ್ಟು ಜನ ಮೆಟ್ರೋ ಪ್ರಯಾಣಿಕರನ್ನ ಮಾತಾಡಿಸಿದಂಥ ಸಂದರ್ಭದಲ್ಲಿ, ಸರ್ ಇನ್ನೊಂದಷ್ಟು ಮೆಟ್ರೋ ಟ್ರೈನ್ಗಳು ಸೇರ್ಪಡೆ ಆದರೆ ಈ ಮಾರ್ಗಕ್ಕೆ ಬೇರೆ ಮಾರ್ಗಗಳಂತೆ ಅಂದರೆ ಹಸಿರು ಮತ್ತು ನೇರಳೆ ಮಾರ್ಗದಂತೆ ನಾಲ್ಕರಿಂದ ಐದು ನಿಮಿಷಕ್ಕೆ ಓಡಾಡಲಿಕ್ಕೆ ಆರಂಭವಾದರೆ ತುಂಬ ಸಹಾಯವಾಗುತ್ತೆ. ಕಾರಣ ಏನಂತ ಹೇಳಿದ್ರೆ, ಈ R V road to Bommasandra yellow ಲೈನಲ್ಲಿ ಸಾಕಷ್ಟು I T B T ಕಂಪನಿಗಳಿರುವಂಥದ್ದು, ಲಕ್ಷಾಂತರ ಸಂಖ್ಯೆಯಲ್ಲಿ I T ಉದ್ಯೋಗಿಗಳು ಕೂಡ ಸಂಚಾರವನ್ನು ಮಾಡ್ತಾರೆ. ಇಪ್ಪತ್ತೈದು ನಿಮಿಷ ಕಾಯಬೇಕು ಅನ್ನೋಂಥದ್ದು ಸಾಕಷ್ಟು ಸಮಸ್ಯೆಯನ್ನು ಕೂಡ ಉಂಟು ಮಾಡುತ್ತೆ. ಹಾಗಾಗಿ ಒಂದಷ್ಟು ಮೆಟ್ರೋ ಟ್ರೈನ್ಗಳು ಆ್ಯಡ್ ಆದರೆ ಓಡಾಡುವಂಥವ್ರಿಗೆ ಸಹಾಯ ಆಗತ್ತೆ ಅನ್ನೋಂಥ ಒಂದು ಮಾತುಗಳು ಕೂಡ ಹೇಳ್ತಾ ಇರುವಂಥದ್ದು. ನನ್ನ ಜೊತೆಯಲ್ಲಿ ಸಾಕಷ್ಟು ಜನ ಪ್ರಯಾಣಿಕರಿದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇಂದಿನಿಂದ ಹತ್ತೊಂಬತ್ತು ನಿಮಿಷಕ್ಕೆ ಒಂದು ಮೆಟ್ರೋ ಟ್ರೈನು ಸಂಚಾರ ಮಾಡ್ತಾ ಇರುವಂಥದ್ದು, ತಾವು ಕೂಡ ಪ್ರಯಾಣವನ್ನು ಬೆಳೆಸಿದ್ದೀರಾ ಬೊಮ್ಮಸಂದ್ರದಿಂದ, ಏನು ಹೇಳ್ತೀರಾ ಸರ್?
ಸರ್.
ನನ್ನ ಜೊತೆಯಲ್ಲಿ ಪ್ರಯಾಣಿಕರಿದ್ದಾರೆ. ಸರ್, ತಾವು ಈಗ ಈ ಒಂದು ಮೆಟ್ರೋ ರೈಲಿನಲ್ಲಿ ಪ್ರಯಾಣ ಮಾಡ್ತಿದ್ದೀರಾ. ಇವತ್ತು ಆರು ಗಂಟೆಗೆ ಸ್ಟಾರ್ಟ್ ಆಗಿದೆ, ಹತ್ತೊಂಬತ್ತು ನಿಮಿಷಕ್ಕೆ ಒಂದು ಮೆಟ್ರೋ ರೈಲ್ ಸಂಚಾರ ಮಾಡ್ತಾ ಇದೆ. ತಮ್ಗೆ ಹೇಗೆ ಅನ್ಸುತ್ತೆ ಸರ್?
ಸರ್, ತುಂಬ ಖುಷಿ ಆಗ್ತಾ ಇದೆ. ಯೂಶ್ವಲ್ ಆಗಿ ಬೇರೆ ಕಡೆ ನೋಡಿದ್ರೆ ನಾವು ಒಂದು ಫೋರ್ ಫೈವ್ ಮಿನಿಟ್ಸ್ಗೆಲ್ಲ ಬರ್ತಾ ಇದೆ. So this is too late. ತುಂಬ ಇದು ರಶ್ ಇರೋವಂಥ ಜಾಗ ಇದು. ಆ, ಇವಾಗ ಸ್ವಲ್ಪ ಫ್ರೀಕ್ವೆನ್ಸಿ ಹೆಚ್ಚಾಗ್ತಾ ಇರೋದ್ರಿಂದ ನಮ್ಗೆ ತುಂಬ ಖುಷಿ ಆಗ್ತದೆ ಸರ್.
ಸರ್, ಸಾಮಾನ್ಯವಾಗಿ ತಮಗೂ ಕೂಡ ಗೊತ್ತು, ಈ ಒಂದು ಮೆಟ್ರೋ ಮಾರ್ಗದಲ್ಲಿ ಮೂರೇ ಮೂರು ರೈಲು ಇದ್ದ ಕಾರಣಕ್ಕಾಗಿ ಇಪ್ಪತ್ತೈದು ನಿಮಿಷಕ್ಕೊಂದು ಮೆಟ್ರೋ ರೈಲು ಸಂಚಾರ ಮಾಡ್ತಾ ಇತ್ತು. ಇವತ್ತು ಬೆಳಗ್ಗೆ ನಾಲ್ಕನೇ ರೈಲು ಕೂಡ ಸೇರ್ಪಡೆ ಆಗಿರುವಂಥ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ನಿಮಿಷಕ್ಕೊಂದು ಮೆಟ್ರೋ ರೈಲು ಸಂಚಾರ ಮಾಡ್ತಾ ಇದೆ. ಇದರಿಂದ ಒಂದಷ್ಟು ಜನರಿಗೆ ಉಪಯೋಗ ಆಗಬಹುದು ಅನ್ಸತ್ತಾ ಸರ್?
ಸರ್, ಡೆಫಿನೆಟಾಗಿ ಉಪಯೋಗ ಆಗುತ್ತೆ. ಯಾಕಂದರೆ ಫ್ರೀಕ್ವೆನ್ಸಿ ಇನ್ಕ್ರೀಸ್ ಆದಷ್ಟು ಜನಕ್ಕೆ ಅವೇರ್ನೆಸ್ ಬರುತ್ತೆ. So that is too good. So ಯಾಕಂದರೆ ನಮ್ಮದು ಇಷ್ಟು ನಮಗಿರೋ ಟ್ರಾಫಿಕ್ ಇವಾಗ ನೋಡಿದ್ರೆ ನಾವು ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತಾ ಇದ್ದಷ್ಟು ಜನ ಬರೋಕ್ಕೆ ಶುರು ಆಗ್ತಾರೆ. So everything will go good.
Sir, ಸಾಮಾನ್ಯವಾಗಿ ಈ ಒಂದು ಮಾರ್ಗದಲ್ಲಿ ತಾವಿಂದೆ ಬಸ್ಸು, ಕಾರು, ಆಟೋದಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಎಷ್ಟು ಗಂಟೆಗಳು ತೆಗೆದುಕೊಳ್ತಾ ಇತ್ತು? ಈ ಒಂದು ಮೆಟ್ರೋ ರೈಲ್ ಓಪನ್ ಆಗಿರೋದ್ರಿಂದ ತಮಗೆ ಎಷ್ಟು ಸಮಯ ಉಳಿತಾಯ ಆಗ್ತಿದೆ ಅನ್ಸತ್ತೆ ಸರ್?
ಸರ್, ಯೂಶ್ವಲ್ ಆಗಿ ಚಂದಾಪುರದಿಂದ ನೀವು ಬ್ಯಾಂಗ್ಳೂರ್ಗೆ ಹೋಗ್ಬೇಕಂದ್ರೆ ಮಿನಿಮಮ್ ಮಜೆಸ್ಟಿಕ್ ಸೇರಬೇಕಾದ್ರೆ ಮಿನಿಮಮ್ ಟೂ ಅವರ್ಸ್ ಬೇಕು. ಓಕೆ, ಸೊ ನಾವು ಇದರಲ್ಲಿ ಹೋದರೆ ಮ್ಯಾಕ್ಸಿಮಮ್ ಒಂದು forty five to forty five minutes to sixty minutes ಒಳಗಡೆ ಹೊರಟೋಗ್ತೀರಿ ಸರ್.
ಸರ್, ಮತ್ತೊಂದಷ್ಟು ರೈಲುಗಳು ಸೇರ್ಪಡೆ ಆದರೆ, ಅಂದರೆ ಹನ್ನೆರಡು ಹನ್ನೆರಡರಿಂದ ಹದಿನೈದು ರೈಲುಗಳು ಬರಬೇಕಾಗಿರುವಂಥದ್ದು, ಕೇವಲ ನಾಲ್ಕು ರೈಲು ಮಾತ್ರ ಬಂದಿರುವಂಥದ್ದು. ಮತ್ತೊಂದಷ್ಟು ರೈಲುಗಳು ಸೇರ್ಪಡೆ ಆದರೆ ಪ್ರಯಾಣಿಕರಿಗೆ ಎಲ್ಲ ಒಂದು ಕಡೆ ಇನ್ನೊಂದಷ್ಟು ಸಹಾಯ ಆಗಬಹುದಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಸರ್. ಇದು ನಮ್ದು ಹೆಂಗೆ ಬೆಳಿಬೇಕಂದ್ರೆ ಮೆಟ್ರೋ ಪ್ರತಿಯೊಬ್ಬರು ಯೂಸ್ ಮಾಡಿದ್ರೆ ತುಂಬ ಪೊಲ್ಯೂಷನ್ ಫ್ರೀ ಆಗುತ್ತೆ, ಆಮೇಲೆ ಟ್ರಾಫಿಕ್ ಫ್ರೀ ಆಗುತ್ತೆ, ಎಷ್ಟೋ ಜನಕ್ಕೆ ಸಹಾಯ ಆಗುತ್ತೆ sir. So I think you know they have to increase the frequency.
ತಾವು ಈ ಒಂದು ಮೆಟ್ರೋ ರೈಲಲ್ಲಿ ಸಂಚಾರ ಮಾಡ್ತಾ ಇದ್ರೆ ಆರು ಗಂಟೆಗೆ ಆರಂಭವಾಗಿದೆ, ತಮ್ಗೆ ಹೇಗೆ ಅನಿಸ್ತಿದೆ ಸರ್? ಸಂತೋಷ ಆಗ್ತಿದೆಯಾ ಅಂತ?
ತುಂಬ ಖುಷಿ ಆಗ್ತದೆ ಸರ್. ಯಾಕಂದರೆ ಎಷ್ಟೋ ನಾವು at least one hour, two hours, three hour journey ಮಾಡೋ ಟೈಮಲ್ಲಿ ನಾವು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತಾ ಇದ್ದೀರಿ. ಸೊ ನಮ್ಮ ಸರ್ಕಾರಕ್ಕೂ ಕೃತಜ್ಞತೆ ತಿಳಿಸ್ಬೇಕು ನಾವು. So very happy sir, thank you.
Thank you sir, thank you so much. ಅಂದರೆ ಆ ಮೆಟ್ರೋ ಪ್ರಯಾಣಿಕರು ಹೇಳ್ತಾ ಇರುವಂಥದ್ದು, ಮತ್ತೊಂದಷ್ಟು ರೈಲುಗಳು ಸೇರ್ಪಡೆ ಆದರೆ ಬೇರೆ ಮಾರ್ಗಗಳಲ್ಲಿ ಈಗಾಗಲೇ ಏನು ಹಸಿರು ಮತ್ತು ನೇರಳೆ ಮಾರ್ಗದಲ್ಲಿ ನಾಲ್ಕರಿಂದ ಐದು ನಿಮಿಷಕ್ಕೆ ಮೆಟ್ರೋ ರೈಲುಗಳು ಸಂಚಾರ ಮಾಡ್ತಾ ಇದೆ. ಇಲ್ಲೂ ಇಪ್ಪತ್ತೈದು ನಿಮಿಷಕ್ಕೆ ಒಂದು ಮೆಟ್ರೋ ರೈಲು ಸಂಚಾರ ಮಾಡ್ತಾ ಇತ್ತು. ಇವತ್ತು ನಾಲ್ಕನೇ ಮೆಟ್ರೋ ರೈಲು ಸೇರ್ಪಡೆ ಆಗಿರುವುದರಿಂದ ಹತ್ತೊಂಬತ್ತು ನಿಮಿಷಕ್ಕೆ ಒಂದು ಮೆಟ್ರೋ ರೈಲು ಸಂಚಾರ ಮಾಡ್ತಾ ಇದೆ. ಇನ್ನೊಂದಷ್ಟು ರೈಲು ಸೇರ್ಪಡೆಯಿಂದ ನಾಲ್ಕರಿಂದ ಐದು ನಿಮಿಷಕ್ಕೆ ಈ ಮಾರ್ಗದಲ್ಲೂ ಕೂಡ ಮೆಟ್ರೋ ರೈಲುಗಳು ಸಂಚಾರ ಮಾಡಿದ್ರೆ ನಮಗೆ ತುಂಬ ದೊಡ್ಡ ಮಟ್ಟದಲ್ಲಿ ಸಹಾಯ ಆಗುತ್ತೆ ಅನ್ನೋಂಥ ಒಂದು ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್.